Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋ ಕೆಲಸ ಕೂಡ ಉಳಿದಿತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡೋಕೆ ಹೋಗಬೇಕು. ಸರಿ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಸಂಜೆವರೆಗೂ ವ್ಲಾಗ್ ಎಲ್ಲ ಹೇಗಿರುತ್ತೆ ನೋಡೋಣ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೋಡೋಣ ಬನ್ನಿ ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು.
ಫ್ರೆಂಡ್ಸ್, ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ಟೈಮ್ ಆಗಲೇ 11:30ನೇ ಆಗೋಯಿತು. ಮನೇಲಿ ಆಗು ಹೋಗು ಕೆಲಸಗಳೆಲ್ಲ ಇದ್ದಿರ್ತವೆ. ಮನೇಲಿ ಪೂಜೆ ಮುಗಿಸಿ, ಮನೆ ಕೆಲಸ ಎಲ್ಲ ಮುಗಿಸಿ ಹೋಗ್ಬೇಕಲ್ವ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಹೋಗೋಷ್ಟೊತ್ತಿಗೆ 11 ಓ ಕ್ಲಾಕ್ ಆಗೇ ಹೋಯಿತು. ಫ್ರೆಂಡ್ಸ್, ನಾನು ದೇವಸ್ಥಾನದ ಹತ್ರನೇ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡೆ. ನಾನು ಮಡ್ಲಕ್ಕಿಗೆ ಬಾಳೆ ಬಂಗಾರ, ಅದಕ್ಕೆ ಗೌರಿ ಸಾಮಾನು ಅಂತಲೂ ಕರೀತಾರೆ. ಆ್ಯಕ್ಚುಲಿ ಗೌರಿ ಸಾಮಾನು, ಕೊಬ್ಬರಿ, ಅಕ್ಕಿ, ಬೆಲ್ಲ, ಆಮೇಲೆ ಹೂವು, ಗಂಧದ ಕಡ್ಡಿ, ಕರ್ಪೂರ, ಬಾಳೆಹಣ್ಣು. ಸೇಮ್ ನಾವು ಮಡ್ಲಕ್ಕಿ ಹೆಂಗೆ ಹೆಣ್ಮಕ್ಳಿಗೆ ಕೊಡ್ತೀವೋ, ಸೊ ಅದೇ ರೀತಿ ಎಲೆ ಅಡಿಕೆ ಎಲ್ಲನೂ ತೊಗೊಂಡು ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನದ ಹತ್ರ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಲ್ಲ, ನಾವು ಮನೆಯಿಂದನೇ ತೊಗೊಂಡೋದ್ರೆ ಒಳ್ಳೆಯದು. ಹಂಗೆ ದೇವಸ್ಥಾನ ಹತ್ರ ಮುಂದೆ ಇರೋ ಅಂಗಡಿಗಳಲ್ಲಿ ಏನೂ ತೊಗೊಳಕ್ಕಾಗಲ್ಲ. ಒಂದು ಮಾರು ಹೂವಾಗೆ 35 ರುಪಿ, 50 ರುಪಿ ಏನೋ ಹೇಳಿದ್ರು ಮೋಸ್ಟ್ಲಿ. ಸೊ ಅಷ್ಟು ಕಾಸ್ಟ್ಲಿ ಇರುತ್ತೆ. ನಾನು ಅದೇ ಮಾತಾಡಿಕೊಂಡು ನನ್ನ ಹಸ್ಬೆಂಡ್ ಬಂದರು, ನೋಡು ಎಷ್ಟೊಂದು ಕಾಸ್ಟ್ಲಿ ಇದೆ ಅಂದ್ಬಿಟ್ಟು. ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ನಮಗೆ ಅಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತು, ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ರು. ಹಂಗಾಗಿ ದೇವಸ್ಥಾನದ ಒಳಗಡೆ ನಾವು ಯಾವ ವೀಡಿಯೋಸ್ ಕೂಡ ತೊಗೊಳಕ್ಕಾಗಲಿಲ್ಲ. ಸರಿ ಬಿಡು, ಮತ್ತು ಅವ್ರು ಬೇಡ ಅಂದಮೇಲೆ ತೊಗೊಳೋದು ತಪ್ಪು. ದೇವಸ್ಥಾನದ ವಿಷಯದಲ್ಲಿ ಆಟ ಆಡೋಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅಲ್ಲಿ ವೀಡಿಯೋ ಯಾವುದನ್ನು ತೊಗೊಳ್ಳಿಲ್ಲ. ಆಚೆಯಿಂದ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಅಷ್ಟೇ ಮಾಡಿಕೊಂಡೆ. ಫ್ರೆಂಡ್ಸ್, ಇಲ್ಲಿ ತುಂಬ ವಿಶೇಷ ಮಾಗಡಿ ರೋಡ್ ಅಂಗಳ ಪರಮೇಶ್ವರಿ. ಏನು ವಿಶೇಷ ಅಂದರೆ, ಈ ಅಮ್ಮ ಬೇಡಿದ್ನೆಲ್ಲ ಕೊಡ್ತಾರೆ. ಮತ್ತು ಅಮಾವಾಸ್ಯೆ ಪೌರ್ಣಮಿಯಲ್ಲಿ ತುಂಬ ಉತ್ತಮವಾದ ಪೂಜೆಗಳೆಲ್ಲ ಮಾಡ್ತಾರೆ. ತುಂಬಾ ಒಳ್ಳೆಯದಾಗುತ್ತೆ ಇಲ್ಲಿ. ನಾನು ಮನೆ ಕಟ್ಟಿ ಪಾಯ ಹಾಕಿ ಬಂದಾದಮೇಲೆ ಒಂದು ಅರ್ಧ ಗೋಡೆ ಆಗಿತ್ತು ಅನಿಸುತ್ತೆ, ಸಜ್ಜೆ ಎಂಟ್ಲಿಗಾನ ಆಗಿತ್ತು. ದುಡ್ಡಿಗೆ ತುಂಬಾ ತೊಂದರೆ ಇತ್ತು. ಆ ಟೈಮ್ನಲ್ಲಿ ಅಮ್ಮನ ಬೇಡ್ಕೊಂಡಿದ್ದೆ, ನಮಗೆ ದುಡ್ಡಿನ ತೊಂದರೆ ತಾಪತ್ರಯ ಏನೂ ಆಗದಿರೆ ಮನೆ ಆಗೋಯ್ತಂದರೆ ನಾನು ನಿನ್ನ ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡ್ತೀನಿ ಅಂತ. ಸೊ ಅದೇ ರೀತಿ ತೊಂದರೆ ತಾಪತ್ರಯ ಏನಿಲ್ದಿರೆ ನಮ್ಮ ಮನೆ ಆಯಿತು. ನನಗೆ ಅದೇ ಖುಷಿ. ಅದೇ ರೀತಿ ನಾನು ಹೆಂಗೆ ಬೇಡ್ಕೊಂಬಂದಿದ್ದೆ, ಅಮ್ಮ ನಂದು ಮನೆ 6 ತಿಂಗಳಿಗೆಲ್ಲ ಮುಗ್ಸಂಗೆ ಮಾಡಮ್ಮ, ಅದೇ ರೀತಿ 6 ತಿಂಗಳು ತುಂಬ ಅಷ್ಟೊತ್ತಿಗೆ ನನ್ನ ಮನೆ ಕೂಡ ಮುಗೀತು ಫ್ರೆಂಡ್ಸ್. ಹಾಗಾಗಿ ಅದು ಆ ವಿಷಯ ಅಂತ ಅಲ್ಲ, ನಾನು ಏನು ಬೇಡಿದ್ರು ಕೊಟ್ಟಿದ್ದಾರೆ. ನಾನು ಏನು ಅಂದ್ಕೊಂಡಿರ್ತೀನೋ ಅದನ್ನೆಲ್ಲ ಸಿಕ್ಕೇ ಸಿಗುತ್ತೆ ನನಗೆ.
ಫ್ರೆಂಡ್ಸ್, ಹಂಗೆ ನಮಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಆಚೆ ಹೋಗಬೇಕಿತ್ತು. ನಮ್ಮ ಫ್ರೆಂಡ್ಸು ಅಂಗಡಿ ಮಾಡ್ತಾಯಿದ್ದಾರೆ, ಅವರಿಗೆ ಅಂಗಡಿ ಹುಡುಕ್ಕೊಡೋ ಕೆಲಸ ಕೂಡ ಇತ್ತು. ಹಾಗಾಗಿ ನಾವು ಅಲ್ಲಿ ದೇವಸ್ಥಾನದಿಂದ ಬೇಗ ಬಂದು ಮನೆಗೆ ಟಿಫನ್ ಕೂಡ ಮಾಡೋಗಿರಲಿಲ್ಲ. ಟಿಫನ್ ಕೂಡ ಪ್ರಿಪೇರ್ ಮಾಡಿಕೊಂಡು ಇಲ್ಲಿಂದ ಬೇಗನೆ ಹೊರಟ್ವಿ. ಫ್ರೆಂಡ್ಸ್, ಮನೆ ಬಾಡಿಗೆನೇ ಜಾಸ್ತಿ ಅಂತ ಹೇಳ್ತೀನಿ. ಸಿಟಿ ಕಡೆ ಬಂತಂದರೆ ಅಂಗಡಿ ಬಾಡಿಗೆ ಮಾತಾಡ್ಸೋಕ್ಕಾಗಲ್ಲ, 4 ಲಕ್ಷ ಅಡ್ವಾನ್ಸ್ ಕೇಳ್ತಾರೆ. ಮತ್ತು ರೆಂಟು 30,000, 20,000, 35,000, 40,000 ಗಂಟ ರೆಂಟ್ ಕೇಳ್ತಾರೆ. ಏನಪ್ಪ ಬಡವ್ರ ಬಗ್ಗೆ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ಅನಿಸುತ್ತೆ ಈಗಿನ ಕಾಲದಲ್ಲಿ. ನಾನು ಸಮ್ಟೈಮ್ ಅಂದ್ಕೊತಿದ್ದೆ ಸಿಟಿಯಲ್ಲಿ ಮನೆ ಬಾಡಿಗೆ ಕಟ್ಟಿ ಜೀವನ ಮಾಡೋದು ಹೆಂಗೆ ಅಂತ. ಬಟ್ ಈ ಥರ ಅಂಗಡಿಗೆ ಏನಾದರೂ ಕೈ ಹಾಕ್ಲಿಕ್ಕೆ ಹೋದರೆ ತುಂಬ ಯೋಚನೆ ಮಾಡಿ ಕೈ ಹಾಕಬೇಕು. ಅಲ್ಲಿ ಬಿಸ್ನೆಸ್ ಆಗುತ್ತೋ ಇಲ್ಲ ಅಂತ ನೋಡಿ ಕೈ ಹಾಕೋದು ಒಳ್ಳೆಯದು ಅನಿಸುತ್ತೆ. ಅದೇ ರೀತಿ ಮತ್ತು ಅಲ್ಲಿಂದ ಬರೋಷ್ಟೊತ್ತಿಗೆ ಟೈಮ್ ಆಗೇ ಹೋಯಿತು. ತಂಗಿಗೆ ಬೇರೆ ಹುಷಾರಿಲ್ಲ ಅಂದ್ಬಿಟ್ಟು ಮನೆಯಿಂದ ಕಾಲ್ ಮಾಡಿದ್ರು. ಒಂಥರ ಬೇಜಾರು, ಅವಳಿಗೇನೋ ಅವಳೇ ಸರಿ ಇಲ್ವೋ, ಅವಳ ಟೈಮ್ ಸರಿ ಇಲ್ವೋ, ಗ್ರಾಚಾರ ಕೆಟ್ಟಿದೆಯೋ ಏನಂತಲೇ ಗೊತ್ತಿಲ್ಲ. ಪದೇ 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 ಹುಷಾರಿಲ್ಲ. ಪಾಪು ಪ್ರೆಗ್ನೆಂಟಲ್ಲಿ ಪ್ರತಿ ಮಂತು ಒಂದೊಂದು ಥರ ನೋವು ತಿಂದಿದ್ದಾಳೆ. ಅದಾಯಿತು ಡೆಲಿವರಿ ಪೇಯ್ನು, ಅದಾದ ಹಿಂದ್ರಲ್ಲೇ ಆಪ್ರೇಷನು, ಮಗು ಆಗದಿರೇ ಆಪ್ರೇಷನು. ಸೊ ಅದು ಹಿಂದೆಲೇ ಈಗ ಹುಷಾರಿಲ್ಲ. ಸೊ ಪಾಪ ಅವಳಿಗೆ ಎಷ್ಟು ನೋವು ಅಂತ ತಿಂತಾಳೆ, ಒಂಥರ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಅನಿಸುತ್ತೆ ಸಮ್ ಟೈಮು. ನನ್ನ ಅವಳ ಬಾಂಡಿಂಗ್ ಹೆಂಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಬಟ್ ಒಬ್ರಿಗೊಬ್ಬರು ಆ ಬಾಂಡಿಂಗು ಆ ಪ್ರೀತಿನ ನಾವು ಯಾವತ್ತೂ ತೋರಿಸ್ಕೊಂಡಿಲ್ಲ. ಮುಂದೆ ಕಿತ್ತಾಡ್ತೀವಿ, ಹಿಂದೆ ಮಾತ್ರ ಸಾಕಷ್ಟು ಪ್ರೀತಿನ ಮುಚ್ಚಿ ಮಡಿಕೊಂಡಿದ್ದೀವಿ. ಮನಸ್ಸಲ್ಲಿ ಬೇಕಾದಷ್ಟು ಪ್ರೀತಿ ಇಟ್ಕೊಂಡು ಬೇಕಾದಷ್ಟು ಕನಸಿಟ್ಕೊಂಡಿದ್ದೀವಿ. ಬಟ್ ಯಾವತ್ತೂ ಕೂಡ ನನ್ನ ಮೇಲಿರೋ ಪ್ರೀತಿ ಅವಳು ಕೂಡ ತೋರಿಸ್ಕೊಳ್ಳಲ್ಲ, ಅವಳ ಮೇಲಿರೋ ಪ್ರೀತಿ ನಾನು ಕೂಡ ತೋರಿಸ್ಕೊಂಡಿಲ್ಲ. ಹಂಗಾಗಿ ನನಗೆ ಅವಳಿಗೆ ಹುಷಾರಿಲ್ಲ ಅಂತ ಕೇಳಿದ ತಕ್ಷಣ ಇನ್ನು ಮನೇಲಿರೋ ಕೂಡ ಮನಸ್ಸಾಗಲಿಲ್ಲ. ಸರಿ ಬೇಗನೆ ಹೊರಡೋಣ ಅಂದ್ಬಿಟ್ಟು ಅಂಗಡಿ ಹುಡುಕೊಂಡು ಮನೆಗೆ ಬರೋಷ್ಟ್ರಾಗಲೇ 5:30 ಆಗೋಗ್ಬಿಟ್ಟಿತ್ತು. ಬಂದವರು ಹಂಗೆ ಸಡನ್ನಾಗಿ ಗಾಡಿ ಬೇರೆ ಪ್ರಾಬ್ಲಮ್ಮು, ನಮ್ಮ ಗ್ರಾಚಾರ ಹೆಂಗಾಗೋಯ್ತಂದರೆ ಬೇಜಾರಾಗೋಯ್ತು. ಗಾಡಿ ಬ್ಯಾಟ್ರಿ ಹೋಗಿತ್ತು, ಅದಕ್ಕೆ ಬ್ಯಾಟ್ರಿ ಹಾಕಿಸ್ಕೊಂಡು ಸಡನ್ನಾಗಿ ಹೊರಟೆ. ಹೊರಟು ತುಮಕೂರಲ್ಲಿ ಹಾಸ್ಪಿಟ್ಲಲ್ಲೇ ಇದ್ಲು ಅವಳು. ಹೋಗಿ ಅವಳನ್ನ ಮುಟ್ಟೋಷ್ಟೊತ್ತಿಗಾಗಲೇ 9 o'clock ಆಗಿತ್ತು. ಸರಿ ಇನ್ನು ಬೆಳಗ್ಗೆಗೆ ಹಾಸ್ಪಿಟ್ಲಿಗೆ ತೋರಿಸೋಣ ಬಂದು ಅಂದ್ಬಿಟ್ಟು ಅವಳನ್ನೂ ಕೂಡ ಪಿಕ್ ಮಾಡಿಕೊಂಡು ಮನೆಗೆ ಹೋದೆ ನಾನು. ಅಲ್ಲಿ ವಿಡಿಯೋ ಸ್ವಲ್ಪ ಮನೆ ಮಳೆ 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 ಬರ್ತಾಯಿದ್ದಿದ್ದರಿಂದ ಅಲ್ಲಿ ವಿಡಿಯೋ ನನಗೆ ಏನೂ ಕೂಡ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಸೊ ಮನೆಗೆ ಬಂದು ನಮಗೆ ಅದೇ ಬೇಜಾರಲ್ಲಿ ಕೂಡ ಇದ್ದೆ. ನಾನು ಬರೋಷ್ಟೊತ್ತಿಗೆ ಮನೆಗೆ ಬರೋಷ್ಟೊತ್ತಿಗೆ ಅಮ್ಮಮ್ಮ ಮನೇಲೇ ಇದ್ದಿದ್ದರಿಂದ ಅನ್ನ ಸಾಂಬಾರು ಮಾಡಿದರು. ಎಲ್ಲರೂ ಊಟ ಕೂಡ ಮಾಡಿಕೊಂಡು ಮನೆ ಕೆಲಸಗಳಲ್ಲಿ ಇನ್ನೇನು ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನು ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸ್ಬೇಕಲ್ವ, ಎಲ್ಲರೂ ಬೇಗ ಮಲ್ಗೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಮಲ್ಕೊಂಡು ರಾತ್ರಿ ಎಲ್ಲ ಪಾಪು ಅಳ್ತಾಯಿದ್ಲು.
ನಮ್ಮಮ್ಮ ಎಲ್ಲಾದರೂ ಹೋಗಿ ಬತ್ತಂದರೆ ಮನೆ ಹತ್ರ ಆಗು ಹೋಗೋ ಕೆಲಸಗಳನ್ನ ಏನೆಲ್ಲ ಬಿಟ್ಟೋಗಿರುತ್ತೆ, ಮನೆಗೆ ಬಂದು ಅದು ಎಷ್ಟೊತ್ತರ ಆಗ್ಬೋದು, 10 ಗಂಟೆ ಆಗ್ಬೋದು. ಆ ಕೆಲಸ ಮುಗಿಸಿನೇ ಮಲಗೋದು. ರಾತ್ರಿ 11 ಆಗ್ಬೋದು. ನಮ್ಮಮ್ಮ ಬರೋಷ್ಟ್ರೊಳಗೆ 10 ಗಂಟೆ ಆಗಿತ್ತು. 10 ಗಂಟೆ ಆದ್ರೂ ನಮ್ಮಮ್ಮ ಬಂದು ಸ್ವಲ್ಪ ಹೊತ್ತು ಕೂತಿದ್ದು ಎದ್ದೋಗಿ ಆವಾಗ ಹಾಲು ಕರ್ಕೊಂಡು ಎತ್ಕೊಂಡು ಬಂತು. ಅಲ್ಲಿವರೆಗೂ ಹಾಲು ಕೂಡ ಯಾರೂ ಕೂಡ ಕರೆದಿಲ್ಲ. ಕರಿಯಲ್ಲ ಅಂತ ಅಲ್ಲ, ದೊಡ್ಡಪ್ಪರೆಲ್ಲ ಕರೀತಾರೆ. ಬಟ್ ಸಮ್ ಟೈಮು ನಮ್ಮಮ್ಮ ಇದ್ದಂಗೆ ಮನೆ ಹತ್ರ ಆಗಲ್ಲ. ನಮ್ಗೆ ಅದೇ ಯೋಚನೆ. ನಮ್ಮ ಮನೆ ಹತ್ರ ಏನೇ ಬಿಟ್ಟೋದರೂ ಅಲ್ಲಿದ್ದಲ್ಲೇ ಇಲ್ಲಿದ್ದಿಲ್ಲೇ ಆ ಥರ ಆಗೋಗ್ಬಿಟ್ಟಿರುತ್ತೆ. ಮನೆಗೆ ಬಂದು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಮಲ್ಗೋಣ ಅಂತ ಮಲ್ಕೊಂಡ್ವಿ. ಬಟ್ ನನ್ನ ಮಗಳಿದ್ದಾಳಲ್ಲ, ಚಿಕ್ಕ ಮಗಳು, ಅವಳು ರಾತ್ರಿ ಎಲ್ಲ ಮಲಗಲ್ಲ, ಡೇ ಹೊತ್ತು ಕಣ್ಣೇ ಬಿಡಲ್ಲ, ಅಷ್ಟು ನಿದ್ದೆ ಮಾಡ್ತಾಳೆ. ಹಂಗಿದ್ದಿದ್ದರಿಂದ ರಾತ್ರಿ ಎಲ್ಲ ನನ್ನ ಪಕ್ಕನೇ ಮಲಗಿಸ್ಕೊಂಡಿದ್ದೆ. ಬೆಳಗ್ಗೆ ಆದರೂ ಆಟ ಆಡಿದ್ದಾಳೆ ಅವಳು, ನಿದ್ರೆನೇ ಇರಲಿಲ್ಲ. ಬೆಳಗ್ಗೆ ಏಳೋದು ನಾನು ಕೂಡ ಸ್ವಲ್ಪ ಲೇಟಾಯಿತು. ಇನ್ನು ನನ್ನ ಮಗನ ವಿಷಯ ಹೇಳೋದಾಯ್ತಂದರೆ, ರಾತ್ರಿ ಹೊತ್ತು ಊಟ ಮಾಡಲ್ಲ. ರಾತ್ರಿ 11:30ಲಿ ಹಾಲು ಕೇಳ್ತಾನೆ. ಬೆಳಗ್ಗೆ ಹೊತ್ತು ಟಿಫನ್ ಮಾಡಲ್ಲ. ಬೆಳಗ್ಗೆ ಹೊತ್ತು ದೊಡ್ಡ ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಸ್ಕೂಲ್ಗೆ ಹೋಗೋದು. ಈ ಥರ ಬುದ್ಧಿ ಕಲ್ತ್ಕೊಂಡಿದ್ದಾನೆ. ಏನೂ ಮಾಡೋಕ್ಕಾಗಲ್ಲ. ಅವ್ನು ತುಂಬ ಹೆಲ್ದಿಯಾಗಿದ್ದಾನೆ. ಹಾಲು ಕುಡಿದ್ರೂ ಟೈಮಿಗೆ ಏನು ತಿನ್ನಿಸ್ಬೇಕು ಅವ್ರು ತಿನ್ನಿಸಿ ಚೆನ್ನಾಗಿ ಹೆಲ್ದಿಯಾಗೆ ನೋಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಫ್ರೆಂಡ್ಸ್, ಇದು ಇನ್ನು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ಸ್ ವ್ಲಾಗು. ನಾನು ಹೇಳೋದೇ ಲೇಟ್ ಆಗೋಯಿತು, ಪಾಪು ಜೊತೆ ಆಟ ಆಡಿಕೊಂಡು ಮಲಗಿದ್ದೆ ಲೇಟ್ ಅಲ್ವಾ, ಹಾಗಾಗಿ ಎದ್ದಿದ್ದು ಲೇಟ್ ಆಗೋಯಿತು. ಅಮ್ಮಮ್ಮ ಇಲ್ಲೇ ಇದ್ರಲ್ಲ ರಾತ್ರಿ ನಮ್ಮ ಜೊತೆನೇ. ಬೆಳಗ್ಗೆ ಎದ್ಬಿಟ್ಟು ಕಾಫಿ ಕುಡ್ಕೊಂಡು ನನ್ನ ರೇಗಿಸ್ತಾಯಿದ್ರು. ಒಂದೂವರೆ ಒಂದು ತಿಂಗಳ ಮೇಲೆ 10 ದಿವಸ ಆಯಿತು ನಾನ್ ವೆಜ್ ತಿಂದಿಲ್ಲ, ಮಗು ಬಾಯಿ ಎಷ್ಟು ಕೆಟ್ಟಿದೆಯೋ ಏನೋ ಅಂದ್ಬಿಟ್ಟು ರೇಗಿಸ್ತಾಯಿದ್ರು. ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಅನ್ನೋದು ಮನೇಲಿ ಎಲ್ರಿಗೂ ಗೊತ್ತಿರೋದ್ರಿಂದ ಅವಾಗವಾಗ ಈ ಥರ ಎಲ್ಲ ರೇಗಿಸ್ತಾ ಇರ್ತಾರೆ. ಗೃಹ ಪ್ರವೇಶ ಆಗಿ ಒಂದು ತಿಂಗಳ ಮೇಲೆ 10 ದಿವಸ ಆದ್ರೂ ನಾನ್ ವೆಜ್ ತಿಂದಿಲ್ಲ ಅಲ್ವಾ, ಸೊ ಹಾಗಾಗಿ ಎಲ್ಲರೂ ರೇಗಿಸ್ತಾಯಿದ್ರು. ನಾನು ಅವ್ರಿಗೆ ಹೇಳ್ತಾಯಿದ್ದೆ, ಇನ್ನೊಂದು 8 ದಿವಸ ತಾನೇ ಹೆಂಗೋ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು. ಇನ್ನು ಅಷ್ಟೊತ್ತಿಗೆ ನನ್ನ ಪಕ್ಕದಲ್ಲೇ ಮಲಗಿದ್ಲಲ್ಲ ನಿನ್ನ ಚಿಕ್ಕ ಮಗಳು ಕೂಡ ಎದ್ಬಿಟ್ಲು. ಅವಳಿಗೆ ಮುಖ ಒರೆಸಿ ಮತ್ತು ಕ್ರೀಮ್ಸ್ ಎಲ್ಲ ಹಾಕ್ತಾಯಿದ್ರು. ಇನ್ನು ನನ್ನ ತಂಗಿ ಮಗ ದೊಡ್ಡ ಮಗ ಇದ್ದಾನಲ್ವ, ಅವನು ತರಲೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಷ್ಟು ಬೇಗ ಆಗಲೇ. ಅವಳ ಕೈ ಹಿಡ್ಕೊಂಡು ಎಳೆಯೋದು ಅದು ಇದು ತರಲೆ ಕೆಲಸಗಳನ್ನ ಮಾಡ್ತಾ ಇರ್ತವೆ. ಮತ್ತು ಚಿಕ್ಕ ಮಕ್ಕಳನ್ನ ಫ್ರೆಂಡ್ಸ್ ಬೆಳಗ್ಗೆ ಹೊತ್ತು ಎಳೆ ಬಿಸಿಲಿಗೆ ಒಂದು 6:30 7 ಗಂಟೆ ಬಿಸಿಲಿಗೆ ತೋರಿಸೋದ್ರಿಂದ ಮಕ್ಕಳಿಗೆ ಕಣ್ಣು ಎಲ್ಲ ಹೆಲ್ದಿಯಾಗಿರ್ತವೆ. ನಮ್ಮನೇಲಿ ಆಲ್ಮೋಸ್ಟ್ ನಮ್ಮನೇಲಿ ಚಿಕ್ಕ ಮಕ್ಕಳನ್ನ ನಾವು ಅದೇ ಥರ ಬೆಳಗ್ಗಿನ ಬಿಸಿಲಿಗೆ ಅಂದರೆ ಮಕ್ಕಳನ್ನ ಹಿಡಿತೀವಿ. ಇನ್ನು ನನ್ನ ಮಗನ ಬೆಳಗ್ಗೆನೇ ಸ್ಕೂಲಿಗೆ ಕಳಿಸ್ಬೇಕಲ್ವ, ಅವನಿಗೂ ಕೂಡ ಖಾರ ಪೊಂಗಲ್ ಮಾಡಿ ಅವನಿಗೂ ಬಾಕ್ಸಿಗೆ ಹಾಕ್ಬಿಟ್ಟು ಸ್ಕೂಲಿಗೆ ಕೂಡ ಕಳಿಸ್ಕೊಟ್ಟೆ. ಇನ್ನು ಮನೇಲಿರಲಿ 10 ಗಂಟೆ 11 ಗಂಟೆ ಅಷ್ಟೊತ್ತಿಗೆ ಹಾಸ್ಪಿಟ್ಲಿಗೆ ಹೊರಡ್ಬೇಕಲ್ವ, ಅವ್ರನ್ನೂ ಕೂಡ ಹಾಸ್ಪಿಟ್ಲಿಗೆ ಕಳಿಸೋ ಕೆಲಸ ಇದ್ದಿದ್ದರಿಂದ ಎಲ್ರಿಗೂ ಬೇಗ ಬೇಗ ತಿಂಡಿ ಪ್ರಿಪೇರ್ ಮಾಡಿ ಎಲ್ರಿಗೂ ತಿಂಡಿ ಹಾಕ್ಬಿಟ್ಟು ಕಳಿಸ್ದೆ. ನನ್ನ ಚಿಕ್ಕ ಮಗ ಕೂಡ ಉಳ್ಕೊಂಡು ನನ್ನ ಹತ್ರ ಬಿಟ್ಬಿಟ್ಟು ಹೋದರು, ಉಳಿಸ್ಬಿಟ್ಟು ಹೋದರು. ಅವನ ಜೊತೆ ಆಟ ಆಡ್ಕೊತ ಮಾತಾಡ್ಕೊತ ಅವನು ಪುಟ್ಟ ಪುಟ್ಟ ಮಾತುಗಳನ್ನ ಆಡ್ತಾ ಇರ್ತಾನೆ. ದಿಯಮ್ಮ ಎಲ್ಲಿ, ದಿಯಾ ಯಾರು ನನ್ನ ತಂಗಿ, ಎಲ್ಲ ಮಾತುಗಳು ಆಡ್ತಿರ್ತಾನೆ. ಏನೋ ಒಂಥರ ಚಂದ, ತುಂಬ ಒಂಥರ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಿರ್ತಾನೆ. ನನಗೆ ಊರಿಗೆ ಹೋದರೆ ನನ್ನ ಮಗ ಆಗಲೇ ದೊಡ್ಡವನಾಗ್ಬಿಟ್ಟಿದ್ದಾನೆ, ಅವನ ಜೊತೆ ಏನೂ ಆಟ ಆಡೋಕ್ಕಾಗಲ್ಲ. ಚಿಕ್ಕವನಿರೋದ್ರಿಂದ ಈಗ ಇವರಿಬ್ಬರು ಚಿಕ್ಕವರಿರೋದ್ರಿಂದ ಇವ್ರನ್ನ ಬಿಟ್ಟು ನಂಗೆ ಬೆಂಗಳೂರಿಗೆ ಬರೋಕ್ಕೆ ಆಗಲ್ಲ. ಇವನು ಬಿದ್ದು ಗದ್ದ ಎಲ್ಲ ಏಟು ಮಾಡ್ಕೊಂಡಿರೋದ್ರಿಂದ ತುಂಬ ಹಠ, ಹುಷಾರು ಬೇರೆ ಇದ್ದಿಲ್ಲ. ಬಟ್ ಆದರೂ ಬಿಟ್ಬಿಟ್ಟು ಹೋದರು. ಅವನ್ನ ಕರ್ಕೊಂಡೋದ್ರೆ ಎಲ್ಲ ಕಡೆ ಮೇಂಟೈನ್ ಮಾಡೋಕ್ಕಾಗಲ್ಲ. ಇನ್ನು ಡಾಕ್ಟರ್ ಸಿಕ್ಕಿ ಏನಂತ ಹೇಳ್ತಾರೆ ನೋಡೋಣ, ಅಡ್ಮಿಂಟ್ ಆಗಬೇಕಂದ್ರೆ ಅಡ್ಮಿಂಟ್ ಆಗೋಣ, ಇಲ್ಲ ಹೋಗಿ ವಾಪಸ್ ಪರವಾಗಿಲ್ಲ ಅಂತಂದರೆ ಏನು ಪ್ರಾಬ್ಲಮ್ ಇಲ್ಲ ಹೆಲ್ತಿಗೆ ಅಂದರೆ ವಾಪಸ್ ಬರೋಣ ಅಂತ ಹೋಗಿದ್ರಲ್ವ, ಹಾಗಾಗಿ ಇವನ್ನೇನು ಕರ್ಕೊಂಡು ಹೋಗಿರಲ್ಲ, ಬೇಗನೆ ಬಂದುಬಿಡ್ತೀವಿ ಅಂತ ಹೇಳಿ ಹೋದರು. ಹೆಂಗೋ ತರಲೆ ಥರ ಆಟ ಆಡಿಕೊಂಡು ನನ್ನ ಜೊತೆ ಆರಾಮಾಗಿತ್ತು. ಇನ್ನು ನನ್ನ ಮಗನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ, ದಸರಾ ಹಾಲಿಡೇಗೆ ಬರ್ತಾನೆ. ಅವನಿಗೆ ಇನ್ನು ಪೌಡರ್ಸ್ಗಳನ್ನೆಲ್ಲ ಪ್ರಿಪೇರ್ ಮಾಡಬೇಕು ನಾನು, ಹಾಲಿಗೆ ಹಾಕ್ಕೊಂಡು ಹಾಕಲಿಕ್ಕೆ ಕೊಡಲಿಕ್ಕೆ. ನಾನು ಜಂಕ್ಸ್ ಫುಡ್ಸ್ನೆಲ್ಲ ಬೆಂಗಳೂರಿಗೆ ಬಂದರೆ ಎಷ್ಟೇ ಅವಾಯ್ಡ್ ಮಾಡಿದ್ರು ಅವ್ನು ಬಿಡಲ್ಲ. ಬಟ್ ಆದಷ್ಟು ಅವಾಯ್ಡ್ ಮಾಡಿ ಹೆಲ್ದಿ ಫುಡ್ನ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ, ರಾಗಿ ಮಾಲ್ಟ್ನೆಲ್ಲ ರೆಡಿ ಮಾಡಿಕೊಡಮ್ಮ, ಅವನಿಗೆ ಹಾಲಿಡೇಸಲ್ಲಾದರೂ ಸ್ವಲ್ಪ ಚೆನ್ನಾಗಿ ಫುಡ್ನ ಕೊಡೋಣ ಅಂದ್ಬಿಟ್ಟು ನಾನು ರಾಗಿ ಮಾಲ್ಟ್ನ ರೆಡಿ ಮಾಡೋ ವೀಡಿಯೋಸ್ನೆಲ್ಲ ನಾನು ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ದೊಡ್ಡಮ್ಮನ ಹತ್ರ ನನ್ನ ಮಗನ ನೋಡಿ ತುಂಬ ಬಾಂಡಿಂಗ್ ಚೆನ್ನಾಗಿದೆ. ನಮ್ಮ ಮನೇಲಿ ನನ್ನ ತಂಗಿ, ತಂಗಿ ಗಂಡ, ಅಮ್ಮ ಯಾರಿಲ್ಲದೆ ಇದ್ದರೂ ಪರವಾಗಿಲ್ಲ, ದೊಡ್ಡಮ್ಮ ದೊಡ್ಡಪ್ಪ ಇತ್ತಂದರೆ ಅವನಲ್ಲೇ ಆರಾಮಾಗಿರ್ತಾನೆ ಅಂತ ಹೇಳ್ಬೋದು. ಈ ದಿನ ಅಂತೂ ಹಿಂಗೋಯ್ತು. ನಿಮಗೇನಾದರೂ ನನ್ನ ವ್ಲಾಗ್ಸು ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನನ್ನ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ.
ಬಾರಮ್ಮ, ಬಾರಮ್ಮ, ಬಾಮ್ಮ, ಎದ್ದಮ್ಮ, ಎದ್ದು, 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 ಹುಚ್ಚ ಪುರ್ಕಿ.
ಖುಷಿ, ಬಾಯ್ ಬಾಯ್. ಇಲ್ಲ ನೋಡಿಲಿ, ಪುತ್ತ ಕೊಡು.
ನೀನು ಅವನಿಬ್ರು ತಗೊಳ್ಳಿ. ಬಾಯ್.
ಅಮ್ಮ, ಸಿಂಧು ಹೋಗ್ ಬರ್ಲಾ? ಮಮ್ಮಿ ಹೋಗ್ ಬರ್ಲಾ? ಬಗರಿ ಬಾಯ್. ದೊಡ್ಡಮ್ಮ ಹೋಗ್ ಬರ್ತೇನೆ.
ಕೆಳಗೆ.
ಅಮ್ಮ ಹೋಗ್ ಬರ್ಲಾ? ಪುತ್ತ ಕೊಡು ಬಾರ, ನೀನ್ ಕೊಡು ಬಾರ, ಬಾರ. ಖುಷಿ ಬಾಯ್.